ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು karnataka ರಾಜ್ಯಾದ್ಯಂತ ಕುರುಬ ಸಮಾಜ ಎಷ್ಟೊಂದು ಶಾಂತಿಯುತವಾಗಿ ಮೆರವಣಿಗೆ ಮಾಡಿಕೊಂಡು ಬೆಂಗಳೂರು, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ ಎಲ್ಲ ಕಡೆಯಿಂದ ಕುರುಬ ಹಾಲು ಮತದ ಸಮಾಜ ಬಾಂಧವರು ಬೆಳಗಾವಿಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಂಥ ಈ ಲಜ್ಜೆಗೆಟ್ಟ karnataka ದ BJP ಸರ್ಕಾರಕ್ಕೆ ಒಂದು ಸವಾಲಾಗಿ ನಿಂತಿದ್ದಾರೆ. ಯಾಕೆ karnataka ರಾಜ್ಯದ ಬ್ರಿಟಿಷರನ್ನು ಒದ್ದೋಡಿಸಿ ಒಂದು ಸ್ವಾತಂತ್ರ್ಯ ಹೋರಾಟಗಾರನ ಅವಮಾನ ಮಾಡುವುಗೋಸ್ಕರ ಸರ್ಕಾರ ದಿಟ್ಟ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ. ಈ ಅಂಧ ಭಕ್ತರು ಎಷ್ಟೊಂದು ಫೇಸ್ಬುಕ್ದಲ್ಲಿ ಏನೇನೋ ಕಮೆಂಟ್ಗಳನ್ನು ಮಾಡಿ ಎಷ್ಟೊಂದು ರಾಜಾರೋಷವಾಗಿ ಮೆರೆಯುವರು ಎಲ್ಲಿದ್ದಾರೆ ಭಕ್ತರೇ? ನೀವು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಅಪಾರ ಭಕ್ತಿ ಉಳ್ಳವರಾಗಿ ಅವ್ರ ಬಗ್ಗೆ ಒಂದಾದರೂ ಕಮೆಂಟ್ ಮಾಡಿದ್ದೀರಾ? ನೀವು ಮಾಡೋದಿಲ್ಲ. ಯಾಕೆ ಮಾಡೋಲ್ಲ ಹೇಳಿ ನೋಡೋಣ. ಒಂದೊಂದು ಜಾತಿಗೆ ಒಂದೊಂದು ಸೀಮಿತರಾಗಿಬಿಟ್ಟಿದ್ದೀರಾ. ಸಂಗೊಳ್ಳಿ ರಾಯಣ್ಣ ಯಾವುದೇ ಜಾತಿಗೆ ಧರ್ಮಕ್ಕೆ ಸೀಮಿತನಾಗಿಲ್ಲ. ಇಡೀ karnataka ರಾಜ್ಯದಲ್ಲಿಯೇ ಬ್ರಿಟಿಷರನ್ನ ಒದ್ದೋಡಿಸಿ ಚೆನ್ನಮ್ಮ, ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಒಂದು ಇತಿಹಾಸದಲ್ಲಿ ಇತಿಹಾಸದ ಮಹಾಪುರುಷ ಅಂದರೆ ಸಂಗೊಳ್ಳಿ ರಾಯಣ್ಣ. ಬೆಂಗಳೂರಿಂದ ಅವರ ಅಭಿಮಾನಿಗಳ ಎಷ್ಟೊಂದು ಶಾಂತಿಯುತವಾಗಿ ಅವರು ಬಂದಾಗೂ ಸಹಿತ ನಿನ್ನೆ ರಾತ್ರಿ ಅವರಿಗೆ ಎಂತೆಂಥ ಕಷ್ಟ ಕಾರ್ಪಣ್ಯಗಳನ್ನು ನೀಡಿದರೂ ಸಹಿತ ಅವರು ಎದೆಗುಂದದೆ ಎಷ್ಟೊಂದು ಶಾಂತಿಯುತವಾದ ಒಂದು ಮೌನ ಮೆರವಣಿಗೆ ಮಾಡ್ತಾ ಆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತ ಲಕ್ಷಾಂತರ ಜನ ಸೇರುವ ಅವಶ್ಯಕತೆ ಇದ್ದಿರಲಿಲ್ಲ. ಅದನ್ನು ಅನಿವಾರ್ಯ ಮಾಡಿದ ಈ karnataka ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಇನ್ನೂ ಮೌನವಾಗಿಯೇ ಇದೆ. ಅದಕ್ಕೆ ವಿಶ್ವನಾಥ್ ಅವರು ಒಂದು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಬ್ಬ ಸಂಗೊಳ್ಳಿ ರಾಯಣ್ಣ ವೀರಯೋಧ, ಟಿಪ್ಪು ಸುಲ್ತಾನ್ karnataka ರಾಜ್ಯದ ಒಂದು ಸ್ವಾತಂತ್ರ್ಯ ಯೋಧ ಅಂತ ಸ್ವಾತಂತ್ರ್ಯ ಯೋಧರನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಅವರು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿಲ್ಲ.
ಅವರು ನೇರವಾಗಿ ನಮಗೆ ಇವತ್ತು ಸ್ವತಂತ್ರದ ಒಂದು ಹಕ್ಕನ್ನು ಕೊಟ್ಟಂತ ಅಂಥ ಮಹಾ ಮೇಧಾವಿಗಳನ್ನು ಅವಮಾನಿಸುವುದು ಸರಿಯಲ್ಲ. ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಮತ್ತು ಒಳ್ಳೆಯ ಒಂದು ಬೆಳವಣಿಗೆ karnataka ರಾಜ್ಯದ ಜಲಸಂಪನ್ಮೂಲ ಮಂತ್ರಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ramesh jarkiholi ಅವರು ಒಂದು ಒಳ್ಳೆಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ಎಲ್ಲರ ಜೊತೆ ಮಾತುಕತೆ ಮಾಡ್ಕೊಂಡು ಆ ಪ್ರತಿಷ್ಠಾಪನೆ ಎಲ್ಲಿ ಮಾಡ್ಬೇಕು ಅನ್ನೋದು ಒಂದು ಒಳ್ಳೆ ತೀರ್ಮಾನ ತೆಗೆದುಕೊಳ್ತೀನಿ. ಇದಕ್ಕೆ ಒಂದು ಸುಖಾಂತ ಹಾಡ್ತೀವಿ. ಎಲ್ಲರೂ ಶಾಂತಯುತವಾಗಿ ಮರಳಿ ಹೋಗಿ ನಿಮ್ಮ ಮನವಿಯನ್ನು ನನಗೆ ಆಲಿಸ್ತೇನೆ. ನಾನು ಒಬ್ಬ ಸಂಗೊಳ್ಳಿ ರಾಯಣ್ಣನ ಪರಮ ಭಕ್ತ, ನಾನು ಒಬ್ಬ ದೊಡ್ಡ ಅಭಿಮಾನಿ ಅಂತ ಅವರು ಹೇಳಿ ಎಷ್ಟೋ ಜನ ಬಂದಿದ್ದರು, ಎಷ್ಟೋ ಜನ ಖುಷಿಯಿಂದ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಂಥ ramesh jarkiholi ಕಾರ್ಯ ಇವತ್ತು ಅವರ ಮನವಿ ಆಲಿಸಿ ಮಾತಾಡಿದ್ದು ಸಹಿತ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಸಂಗೊಳ್ಳಿ ರಾಯಣ್ಣನ ಒಂದು ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ಇಷ್ಟೊಂದು ಗೊಂದಲದ ವಾತಾವರಣ ಈ ಸರ್ಕಾರ ಮಾಡಬಾರದಾಗಿತ್ತು. ತಕ್ಷಣ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಸುವರ್ಣಸೌಧದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದನ್ನು ಕಟ್ಟಿದ ತಕ್ಷಣವೇ ನಿರ್ಮಾಣ ಮಾಡಿದರೆ ಆವಾಗ ಯಾವ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು? ಎಲ್ಲವೂ ಕುರುಬ ಸಮಾಜದ, karnataka ರಾಜ್ಯದ ಕೋಟ್ಯಾಂತರ ಕುರುಬ ಸಮಾಜ ಇದೆ. ಆ ಕುರುಬ ಸಮಾಜ ಕೇವಲ ರಾಜಕೀಯ ಓಟ್ಗೋಸ್ಕರ ಅವರನ್ನು ಸೀಮಿತಗೊಳಿಸಬಾರ್ದು. ಇದಕ್ಕೆ ಎಲ್ಲ ಸಂಘಟನೆಗಳು ಎಲ್ಲಿವೆ? ಮುಸ್ಲಿಂ ಸಂಘಟನೆಗಳು ಎಲ್ಲಿವೆ? ರಾಮಸೇನಾ, ಬಜರಂಗದಳ ಸಂಘಟನೆಗಳು, ಇವರು ಎಲ್ಲರೂ ಸಹಿತ ಇವತ್ತು ಸಂಗೊಳ್ಳಿ ರಾಯಣ್ಣ ಯಾವ ಜಾತಿಗೆ ಧರ್ಮಕ್ಕೆ ಸೀಮಿತ ಅಲ್ಲ, ಸರ್ವ ಜಾತಿಯ ಸರ್ವ ಜನಾಂಗದ ಒಬ್ಬ ಹೋರಾಟಗಾರ, ಸ್ವಾತಂತ್ರ್ಯ ಹೋರಾಟಗಾರ. ಅವನಿಗೆ ಎಲ್ಲರೂ ಬೆಂಬಲಿಸಬೇಕು. ಎಲ್ಲರೂ ಒಕ್ಕೊರಲಿನಿಂದ 6.5 ಕೋಟಿ ಜನಸಂಖ್ಯೆ karnataka ದ್ದು, ಎಲ್ಲರೂ ಕೂಡಿ ಇದನ್ನು ಒತ್ತಡವಾಗಿ ನಿರ್ಮಾಣ ಮಾಡಿದರೆ, ತೀರ್ಮಾನ ತೆಗೆದುಕೊಂಡ್ರೆ ತಕ್ಷಣ ಇವೆಲ್ಲ ಕಾರ್ಯ ಸಾಬೀತಾಗುತ್ತೆ ವೀಕ್ಷಕರೇ. ಯಾಕಂದರೆ ಒಂದೊಂದು ಸಂಗೊಳ್ಳಿ ರಾಯಣ್ಣನಂತ ಒಂದು ಧೀರ ಮತ್ತೊಬ್ಬರು ಬರಲಿಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ಇವತ್ತು ಸಾಯಂಕಾಲ ನಾವು ನಾಳೆ ಕಾರ್ಯಕ್ರಮ ಬಗ್ಗೆ ಯಾವ ರೀತಿ ಒಂದು ಲೈವ್ ಕಾರ್ಯಕ್ರಮ ಬರ್ತಾ ಇದ್ದೀವಿ ವೀಕ್ಷಕರೇ, 6:30 ಗಂಟೆಗೆ ದಯವಿಟ್ಟು ಎಲ್ಲರೂ 6:30ಕ್ಕೆ ನಿಮ್ಮ ನಿಮ್ಮ ಮೊಬೈಲ್ದಲ್ಲಿ ಒಂದು 4 ನುಡಿ ಮಾತಾಡೋರು ಇದ್ದೀವಿ, ಅದನ್ನು ದಯವಿಟ್ಟು ಗಮನಿಸಿ ವೀಕ್ಷಿಸಿ ವೀಕ್ಷಕರೇ. ಯಾವ ಅನಿಸಿಕೆಗಳನ್ನು ನೀವು ತಿಳಿಸ್ತೀರಾ, ನಾವು ಸ್ವಾಗತಪೂರ್ವವಾಗಿ ಸ್ವೀಕರಿಸಿ ಮಾಡುತ್ತೇವೆ ವೀಕ್ಷಕರೇ. ಅದನ್ನು ಸಂಪೂರ್ಣ ಇವತ್ತು ಸಂಗೊಳ್ಳಿ ರಾಯಣ್ಣನ ಯಾವ ರೀತಿ ಮೆರವಣಿಗೆ ನಡೀತಾ ಇದೆ, ಯಾವ ರೀತಿ ಮನವಿ ಕೊಡಲಿಕ್ಕೆ ಲಕ್ಷಾಂತರ ಸಾವಿರಾರು ನೂರಾರು ಎಲ್ಲೆಲ್ಲಿಂದೋ ಬಂದಿದ್ದಾರೆ ಈಗ ಅಭಿಮಾನಿಗಳು, ಅವರು ಎಲ್ಲರ ದೃಶ್ಯವನ್ನು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಸಾಯಂಕಾಲ ಬರ್ತೀನಿ. ನಮಸ್ಕಾರ.
ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಕಿತ್ತಾಕಿ ಅಪಮಾನ ಮಾಡಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ನಮ್ಗೆ ಏನಾದರೂ ಹೇಳಬೇಕು. ಜೊತೆಗೆ ಇವತ್ತು ಸುವರ್ಣಸೌಧ ಏನಿದೆ, ಸಂಗೊಳ್ಳಿ ರಾಯಣ್ಣ ಈ ನೆಲ ಬೆಳಗಾವಿ ನೆಲದ ಮೇಲೆ ಆತ ಹೋರಾಟ ಮಾಡಿದ್ದ, ಅಲ್ಲಿರುವಂಥ ಸುವರ್ಣಸೌಧದ ಮುಂದೆ ಇದು ಯಾವುದೇ ಇದು ಅಂತ ಭಾವಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸರ್ಕಾರವನ್ನು ನಾವು ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ, ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಸುವರ್ಣಸೌಧದ ಮುಂದೆ ಆಗಬೇಕು ಅಂತ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ. ಆದರೆ ಇದಕ್ಕೆ ಯಾವ ಮಾಧ್ಯಮದ ಬೆಂಬಲವೇ ಇಲ್ಲದೆ ಇದ್ರು, ಅಂದ್ರೆ ಯಾರು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡದೇ ಇದ್ರು ಕೂಡ ಜನ ತಮ್ಮಿಂದ ತಾವೇ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಆದರೆ ಇದನ್ನ ತಡೆದು ನಿಲ್ಲಿಸುವಂತ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಬಹಳಷ್ಟು ಕಡೆಗಳಲ್ಲಿ ತಡೆದು ನಿಲ್ಲಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಕೆಲವು ಕಡೆಗಳಲ್ಲಿ ಏನಾಗ್ತಾ ಇದೆ, ಪೊಲೀಸರು ದಯವಿಟ್ಟು ನಮ್ಮ ಜೊತೆ ಸಹಕರಿಸಿ, ನಾವು ಶಾಂತಿ ಕಾಪಾಡಿಕೊಳ್ಳೋದಕ್ಕಾಗಿ ಎಲ್ಲ ರೀತಿಯಲ್ಲಿ ಬದ್ಧರಾಗಿದ್ದೇವೆ. ಜನ ಬರುವಂಥವ್ರನ್ನ ಅಲ್ಲೆಲ್ಲೋ ಮಾರ್ಗ ಮಧ್ಯಗಳಲ್ಲಿ ಬ್ಯಾರಿಕೇಡ್ ಹಾಕಿ ಅವ್ರ ನಂಬರ್ಗಳನ್ನು ಬರ್ಕೊಂಡು, ಈಗ ತಾನೇ ನನಗೆ ಹಲವಾರು ಕಡೆ ಫೋನ್ ಬಂತು, ಬಾಗಲಕೋಟೆಯಿಂದ ಅಲ್ಲಿಂದ ತಡೆಯುವಂಥ ಪ್ರಯತ್ನ ಮಾಡ್ತಿದ್ದಾರೆ, ಬಾಗಲಕೋಟೆಯಿಂದ ತಡೆಯೋ ಪ್ರಯತ್ನ ಮಾಡ್ತಿದ್ದಾರೆ, ಕೊಪ್ಪಳದಲ್ಲಿ ತಡೆಯುವಂಥ ಪ್ರಯತ್ನ ಮಾಡಿದ್ದಾರೆ. ಬೇಕಾದ್ರೆ ಇದಕ್ಕೆ ನಾವು ಸಾಕ್ಷಿಯನ್ನು ಕೂಡ ಬೇಕಾದ್ರೆ ನಾವು ಜನಗಳಿಂದಲೇ ಹೇಳಿಸ್ತೀವಿ, ಅಥವಾ ನಡೆದಿರುವಂಥ ವಿಡಿಯೋಗಳನ್ನು ಬೇಕಾದ್ರೂ ನಾವು ನಿಮಗೆ ತೋರಿಸೋದು. ಲೈವ್ ಬಂದು ಜನ ಮಾತಾಡ್ತಾ ಇದ್ದಾರೆ. ಇಲ್ಲಿ ಬರೋದಕ್ಕೆ ಹೊರಟಿರುವಂಥ ಜನಗಳನ್ನ ತಡೆಯುವಂಥ ಪ್ರಯತ್ನವನ್ನ ಖಂಡಿತವಾಗಿಯೂ ಮಾಡಬೇಡಿ. ಯಾಕೆಂದ್ರೆ ಅವ್ರು ಯಾರು ಕೂಡ ಇಲ್ಲಿ ಬಂದಿರೋದು ಅತ್ಯಂತ ಪ್ರೀತಿಯಿಂದ ಸರ್ಕಾರದವನ್ನ ನಮ್ಮ ಪ್ರಾರ್ಥನೆಯನ್ನು ಮನವಿಯನ್ನು ಸಲ್ಲಿಸೋಕ್ಕಾಗಿ ಬರ್ತಾ ಇದ್ದಾರೆ. ಹೀಗಾಗಿ ದಯವಿಟ್ಟು ಮತ್ತೆ ಮತ್ತೆ ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ, ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸ್ತೀವಿ, ನಮ್ಮ ಜೊತೆ ಸಹಕರಿಸಿ. ನೀವು ಬ್ರಿಟಿಷರಲ್ಲ, ನೀವು ಬ್ರಿಟಿಷ್ ಪೊಲೀಸ್ ಅಲ್ಲ, ನೀವು ಭಾರತೀಯ ಪೊಲೀಸರು. ಹಿಂಗಾಗಿ ನಾವು ನಿಮಗೆ ಗೌರವ ಕೊಡ್ತಾ ಇದ್ದೀವಿ. ಇಲ್ಲಿ ನಡೀತಾ ಇರೋದು ಬ್ರಿಟಿಷ್ ರಾಜ್ಯ ಅಲ್ಲ, ಇದು ಭಾರತೀಯ ರಾಜ್ಯ. ಹೀಗಾಗಿ ಈ ಭಾರತದ ಅಸ್ಮಿತೆಯನ್ನು ಪ್ರಶ್ನೆ ಮಾಡ್ತಾ ಈ ಜನ ನಿಂತ್ಕೊಂಡಿದ್ದಾರೆ. ಹೀಗಾಗಿ ಪೊಲೀಸರು ನಮ್ಮ ಜೊತೆ ಸಹಕರಿಸಿ, 100ಕ್ಕೆ 100 ನಾವು ನಿಮ್ಮ ಜೊತೆಗೆ ಸಹಕರಿಸ್ತೀವಿ ಅನ್ನುವಂಥ ಭರವಸೆಯನ್ನು ನಾವು ಕೊಡ್ತಾ ಇದ್ದೇವೆ. ದಯವಿಟ್ಟು ಜಾಸ್ತಿ ಕನ್ಫ್ಯೂಷನ್ಸ್ ಯಾರು ಇಟ್ಕೊಳ್ಬೇಡಿ, ಎಲ್ಲರೂ ಸೇರಿದ್ದೇವೆ. ಎಲ್ಲಿವರೆಗೂ ಸರ್ಕಾರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸುವರ್ಣಸೌಧದ ಮುಂದೆ ಬೃಹತ್ತಾಗಿ ನಿಲ್ಲಿಸ್ತೀವಿ ಅಂತ ಮಾತು ಕೊಡಲ್ಲ, ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ. ಹೀಗಾಗಿ ಸರ್ಕಾರವನ್ನು ನಾವು ಪ್ರಾರ್ಥನೆ ಮಾಡೋದಕ್ಕಾಗಿ ಬಂದಿದ್ದೀವಿ, ಅದರ ಅತ್ಯಂತ ಶಾಂತಿಯುತವಾಗಿ ಪ್ರಾರ್ಥಿಸ್ತೀವಿ. ಹೀಗಾಗಿ ಎಲ್ಲರಿಗೂ ಕೂಡ ಇಡೀ ರಾಜ್ಯಕ್ಕೆ, ಯಾಕೆಂದ್ರೆ ಇವತ್ತು ಮಾಧ್ಯಮ ಅಂತಂದ್ರೆ ಬಹುತೇಕ ಇಲ್ಲಿರುವಂಥ ಜನರೇ ಮಾಧ್ಯಮ ಆಗಿ ಬಾಯಿಂದ ಬಾಯಿಗೆ ಈ ಹೋರಾಟ ಹರಡಿ ಕೇವಲ 3-4 ದಿವಸಗಳಲ್ಲಿ ಈ ಥರ ಇಡೀ ರಾಜ್ಯದಿಂದ ಜನ ಬರ್ತಾ ಇದ್ದಾರೆ. ದಯವಿಟ್ಟು ಹೀಗಾಗಿ ಹೆಚ್ಚು ಜನ ಬಂದು ಸೇರೇ ಸೇರ್ತಾರೆ ಅನ್ನೋ 100ಕ್ಕೆ 100 ವಿಶ್ವಾಸ ನಮಗಿದೆ. ಈ ಹೋರಾಟದಲ್ಲಿ ನಾವು ಗೆದ್ದೇ ಗೆಲ್ತೇವೆ. ಮತ್ತು ಪೊಲೀಸರಿಗೆ ಕೂಡ ನಾವು ಅತ್ಯಂತ ಜನಕ್ಕೂ ನಾವು ಕೇಳ್ಕೊತೀವಿ, ಎಲ್ಲೂ ಕೂಡ ಪೊಲೀಸರು ಏನು ಮಾಡ್ತಾರೆ, ಅವರದ್ದು ತಪ್ಪಿರಲ್ಲ ಬಹಳ ಸಲ. ಅವ್ರ ಮೇಲಿನ ಅಧಿಕಾರಿಯ ಯಾರ್ದೋ ಮಾತನ್ನು ಕೇಳಬೇಕಾಗತ್ತೆ, ಅವ್ರು ಇನ್ಯಾರೋ ರಾಜಕಾರಣಿಗಳ ಒತ್ತಡಕ್ಕೆ ಬಲಿಯಾಗಬೇಕಾಗತ್ತೆ. ಆದರೆ ಪ್ರಜಾ ಸರ್ಕಾರ ಅಂದರೆ ಪ್ರಜೆಗಳೇ ನಿಜವಾಗಿಯೂ ಇದನ್ನೆಲ್ಲವನ್ನು ತೀರ್ಮಾನ ಮಾಡೋದು. To the people, by the people, for the people ಅನ್ನುವಂಥ ಡೆಮಾಕ್ರಸಿಯ ಮಂತ್ರ ಏನಿದೆ, debate, discuss and then decide ಅಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳ್ತಾ ಇದ್ರು, ಆ ಮಾತುಗಳಾಗಬೇಕು. ನಾವು ಮೊದಲು ಡಿಸ್ಕಸ್ ಮಾಡಬೇಕು, ಆ ನಂತರ ಇದು ಮಾಡಬೇಕಾ ಬೇಡವಾ, ಸರ್ಕಾರ ನಮ್ಮ ಜೊತೆ ಇದೆಲ್ಲವನ್ನೂ ಮಾಡಲಿ. ಅದನ್ನು ಬಿಟ್ಟು ಜನರ ಧ್ವನಿಯನ್ನು ಹಡಗಿಸೋ ಪ್ರಯತ್ನ ಮಾಡಿದ್ರೆ ಜನ ಅದನ್ನು ತಪ್ಪಾಗಿ ಭಾವಿಸ್ತಾರೆ. ಹೀಗಾಗಿ ಯಾವುದೇ ರೀತಿ ಇದು ತಪ್ಪು ಸಂದೇಶ ಹೋಗೋದು ಬೇಡ. ಗಾಂಧಿ ಮಾರ್ಗದಲ್ಲಿ ನಾವು ಹೋಗ್ತೀವಿ, ಗಾಂಧೀಜಿಯವರ ಆ ಹೋರಾಟದ ಮಾರ್ಗದಲ್ಲೇ ಮುಂದೆ ಸಾಗಬೇಕು ಅಂತ ನಾವು ನಿರ್ಣಯ ಮಾಡಿದ್ದೀವಿ. ಹೀಗಾಗಿ ಎಲ್ಲರೂ ನಾವು ಒಟ್ಟಿಗೆ ಹಾಡ್ತೀವಿ. ರಘುಪತಿ ರಾಘವ ರಾಜಾರಾಮ್ ಹಾಡ್ತಾ ಹಾಡ್ತಾ ಸರ್ಕಾರಕ್ಕೆ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ. ರಘುಪತಿ ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ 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 ಭಜ ಮನ ಪ್ಯಾರೇ ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಪತಿತ ಪಾವನ ಸೀತಾರಾಮ್ ಪತಿತ ಪಾವನ ಸೀತಾರಾಮ್. ಸಂಗೊಳ್ಳಿ ರಾಯಣ್ಣ ಅವರಿಗೆ.
ಒಬ್ಬರ ನೀವು ಸಮಾಜ ಆಗುಲ್ಲ. ಎಲ್ಲಿ ಹೋಗಿಲ್ಲ ನೀವ? ಅಲ್ಲಿ ಹೋಗಿಲ್ಲ. ಇಲ್ಲ, ಈಗ ನಾ ಈಗ ಇವತ್ತು ಹಾಕದ ಸಂಶಯ ರಾಜು. ಈಗ ಈಶ್ವರಪ್ಪ ಶನಿವಾರ ಬರ್ತಾರೆ, ಅವರು ಬರಲಿ. ಅವರು ಏನೋ ಮೀಟಿಂಗ್ ಮಾಡಿ ಅಲ್ಲಿ ವಿಸಿಟ್ ಮಾಡೋಣ ಅಂತ ಏನೋ ಹೇಳಿದಾರೆ. ಜಾಗ ವಿಸಿಟ್ ಮಾಡೋಣ ಈಶ್ವರಪ್ಪ ಹತ್ರ. ಬಟ್ ಜಿಲ್ಲಾ ಮೀಟಿಂಗ್ ಮಾಡ್ತಾನೆ. ಸಿದ್ದರಾಮಯ್ಯ ಸಾಹೇಬ್ ಮಾತಾಡ್ಬೇಕು ನಾವು. ಆಮೇಲೆ ರೇವಣ್ಣ ಮಾತಾಡ್ಬೇಕು, ವಿಶ್ವನಾಥ್ ಮಾತಾಡ್ಬೇಕು, ಆಮೇಲೆ ಸತೀಶ್ ಜಾರಕಿಹೊಳಿ ಮಾತಾಡ್ಬೇಕು. ಎಲ್ಲ ಪಾರ್ಟಿ ಮಾಡೋ ಮೀಟಿಂಗ್ ಸರ್ವ ಪಕ್ಷ ಮೀಟಿಂಗ್ ಮಾಡಿ ಮಾಡ್ತಾರೆ. ನಿಮ್ಗೆ ಹಂಗೆ ಅನಿಸ್ತದೆ?
ಮಾಡಿ ಮಾಡಿ ಸರ್, ಒಟ್ಟು ಅಲ್ಲಿ ಏನಿದಾದ್ರೆ ಸಾಕ್ರಿ, ಅದು ಏನು ನಮ್ಮದು
ಎಲ್ಲ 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 ಪಾರ್ಟಿ ಮಾತಾಡ್ಬೇಕು ನಾವು.
ಪ್ರಾಪರ್ ಆಗಲ್ಲ ಒಟ್ಟು.
ಯಾರು ಮಾಡ್ರಿ, ನೀವು ಮಾಡಿ ಹೋಗಿ, ಯಾರು ಮಾಡಿ ಹೋಗಿ, ಅಲ್ಲಿ ಯಾರು ಹೋಗಿದ್ರು? ಇಂಥ ಅವತ್ತು ಹೇಳಕ್ ಬರುದಿಲ್ಲ ಅಲ್ಲವ ಮಾರಾಯಣ. ಇಲ್ಲ, ಅದಲ್ಲ, ಹಂಗ ಆಗುದಿಲ್ಲ. ಹುಡುಗರು ಹೋಗ್ತೀವಿ ಮಾಡಿ ಎಲ್ಲ ಬೆಂಕಿ ಇಲ್ಲ, ಸಮಾಜ ಬೆಂಕಿ ದುಂಬಿಡಿ ಹಚ್ಚಿ ಎಲ್ಲ ಭಾಳ ಜವಾಬ್ದಾರಿ ಇರ್ಬೇಕು. ಹಂಗೆ ಮಾಡ್ಬೇಡ ಹುಡುಗರಾಗಿ ನೀವು.
ಹೌದು ಹೌದು.
ಏನೋ ಅನಾಹುತ ಏನು ಸುಮ್ಮನೆ ಚಲೋ ದೇವ್ರು ದೊಡ್ಡವ ಇಲ್ಲ ಅನಾಹುತ ಯಾರು ಜವಾಬ್ದಾರಿ ಏನಮ್ಮ ಹುಡುಗರೆಲ್ಲ ಮಾಡ್ಬಾರ್ದು ಎಲ್ಲ. ಸಂಗೊಳ್ಳಿ ನಮಗೆ ನಾವು ನಮ್ಮ ಹೃದಯ ಇರ್ಬೇಕು, ನಾವು ಮೂರ್ತಿ ಮಾಡಿ ಹೃದಯ ಇರಬೇಕು ಎಲ್ಲ. ಈಗ ನಾವು ಈಗ ಹೋಗಿ DC ಹೋಗಿ ಮನೆ ಹೋಗಿದ್ದಾರೆ, ಅವ್ರು ಹೋಗಿ ಮನೆ ಅಲ್ಲೇ ಸ್ಟಾಪ್ ಮಾಡ್ರಿ, ಸಾಕನ್ನೆಲ್ಲ ಮೀಟಿಂಗ್ ಮಾಡಿ ಹತ್ತಿ ಸಿಗುತ್ತೆ ಹೋದ್ರು ಹೇಳಿ ಬರ್ತಾರೆ.
ಹ್ಞೂ.
DC ಹೋಗಿದ್ದಾರೆ.
ಅಷ್ಟು ಮಾಡಿ ಅಷ್ಟು ತಿಂಡಿ ಗಿಂಡಿ ಮಾಡಿ. ಹಾಂ, ಎಲ್ಲ ಬಂದಾರ. ಇದೆ ಇದೆ ಹಾಂ, ನೀ ಇದೆ ಇದೆ ಹೋಗಿ ಏನು ಹೇಳಿದ್ರೆ ನೀನು ಹೊಸ ಸುರೇಶ ಎಲ್ಲ ಇನ್ನೂ ಆಗಿಲ್ಲ, ಡಿಶ್ ಆಗಿಲ್ಲ ಸ್ವಾಮಿ. ಹಾಲು ಮನೆ ತೊಗೊಳುವ ಇನ್ನ ಈಗ ಅವ್ರ ಮನೆ ತೊಗೊಳಕ್ ಹೋಗ್ಯಾರಲ್ಲ. ಈಗ ನೀವೆಲ್ಲರೂ ಸುರೇಶ ಇಲ್ಲಿ ಬಂದವರಿಗೆಲ್ಲ ಈ ಟೈಪ್ ಡಿಶ್ ಆಗಿದೆಪ್ಪ ಎಲ್ಲ. ಇನ್ನೊಂದು ಎಲ್ಲರೂ ವಿಶ್ವಾಸ ಆಮೇಲೆ ಡಿಸಿಷನ್ ಹಾಕೋದು ಎಲ್ಲರೂ ಹೇಳಿ. ನೀವು ಬೇಕಾದ್ರೆ ನೀವು ಅಲ್ಲಿ ಹೋಗಿ ಬರ್ತೀರಲ್ಲ ಮಠ, ನೀವು ಅಲ್ಲಿ ಮಠ ಹೋಗಿ ಬರ್ತೀರ. ನಮ್ಮ DC ಎಲ್ಲ ಹೋಗಿದಾರೆ. ಹಾಂ, ಮನೆ ತೊಗೊಬೇಡ.
ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ, ಯಾವುದೇ ಜಾತಿ ಧರ್ಮಕ್ಕೆ ಸೇರಿದವರಲ್ಲ. ಟಿಪ್ಪು ಸುಲ್ತಾನ್ ಈ ನೆಲದ ಮಣ್ಣಿನ ಮಗ ಅವನು. ಹಾಗಾಗಿ ಟಿಪ್ಪು ಸುಲ್ತಾನ್ನ ಯಾವುದೋ ಜಾತಿ ಧರ್ಮಕ್ಕೆ ಸಣ್ಣವನ್ ಮಾಡಬಾರ್ದು. ದೊಡ್ಡ ಅಲ್ಲಿ ಬಿಟ್ಟಿಲ್ಲ, ಬಿಟ್ಟಿಲ್ಲ.
ಪಠ್ಯಪುಸ್ತಕದಿಂದ ಕೈ ಬಿಡ್ತಾ ಇದ್ದಾರೆ.
ಅದನ್ನ 5ನೇ ಕ್ಲಾಸಲ್ಲಿ ಇದ್ದಿನ 7ನೇ ಕ್ಲಾಸ್ಗೆ ಹಾಕಿದ್ದಾರೆ ಅಷ್ಟೇ. ಇದು ಟಿಪ್ಪು ಸುಲ್ತಾನ್ ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ, ಯಾವುದೇ ಜಾತಿ ಧರ್ಮಕ್ಕೆ ಸೇರಿದವರಲ್ಲ. ಟಿಪ್ಪು ಸುಲ್ತಾನ್ ಈ ನೆಲದ ಮಣ್ಣಿನ ಮಗ ಅವನು. ಹಾಗಾಗಿ ಟಿಪ್ಪು ಸುಲ್ತಾನ್ನ ಯಾವುದೋ ಜಾತಿ ಧರ್ಮಕ್ಕೆ ಸಣ್ಣವನ್ ಮಾಡಬಾರ್ದು. ದೊಡ್ಡ ಅಲ್ಲಿ ಬಿಟ್ಟಿಲ್ಲ, ಬಿಟ್ಟಿಲ್ಲ.
ಪಠ್ಯಪುಸ್ತಕದಿಂದ ಕೈ ಬಿಡ್ತಾ ಇದ್ದಾರೆ.
ಅದನ್ನ 5ನೇ ಕ್ಲಾಸಲ್ಲಿ ಇದ್ದಿನ 7ನೇ ಕ್ಲಾಸ್ಗೆ ಹಾಕಿದ್ದಾರೆ ಅಷ್ಟೇ. ಇದು ಟಿಪ್ಪು ಸುಲ್ತಾನ್ ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ.